Hi friends, welcome to News Media reporting. Friends, ನಾವಿವತ್ತು ಶ್ವೇತಾ ಅವರ ಲೈಫ್ ಸ್ಟೋರಿ, ಅವರ ಗಂಡ ಯಾರು, ಮಕ್ಕಳೆಷ್ಟು, ಅವರ ಜೀವನದಲ್ಲಿ ನಡೆದ ಕಹಿ ಘಟನೆ ಏನು, ಅವರ ಕನಸೇನಾಗಿತ್ತು, ಅವರ ಅತ್ತೆ ಹೇಳಿದ ಆ ಮಾತಾದರೂ ಏನು ಎಂಬೆಲ್ಲ ಮಾಹಿತಿ ತಿಳಿಯೋಣ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬಾಲ್ಯ ಮತ್ತು ಶಿಕ್ಷಣ. ಶ್ವೇತಾ ಅವರು ಮೂಲತಃ ಚೆನ್ನೈನವರು. ಹುಟ್ಟಿದ್ದು, ಶಿಕ್ಷಣ ಎಲ್ಲವೂ ಅಲ್ಲಿಯೇ ಮುಗಿಸಿದ್ದಾರೆ. ಇನ್ನು ಇವರು ಬ್ರಾಹ್ಮಣ ಸಮುದಾಯದವರು. ಇವರ ತಂದೆ ರಾಜಸ್ಥಾನ ಮೂಲದವರು, ತಾಯಿ ತಾಂಜಾಪುರಿನವರು. ಶ್ವೇತಾ ಒಂಬತ್ತನೇ ವಯಸ್ಸಿನಲ್ಲಿರುವಾಗಲೇ ಇವರ ತಂದೆಗೆ ಹೃದಯಾಘಾತದಿಂದ ನಿಧನರಾಗ್ತಾರೆ. ಹೀಗಾಗಿ ಇವರ ತಾಯಿಯೇ ತಂದೆ ಸ್ಥಾನವನ್ನು ಕೂಡ ತುಂಬಿದ್ದಾರೆ. ಶ್ವೇತಾ ಅವರ ತಾಯಿ ವೃತ್ತಿಯಲ್ಲಿ ಡಾಕ್ಟರ್ ಹಾಗೂ ಇವರು ಡ್ರಾಮಾಗಳಲ್ಲಿ ಕೂಡ ನಟಿಸ್ತಾ ಇದ್ರು. ಹೀಗಾಗಿ ಶ್ವೇತಾಗೆ ಬಾಲ್ಯದಿಂದಲೇ ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ಸಿಕ್ತು. ಇನ್ನು ಶ್ವೇತಾ ಅವರು ಪಿ ಯು ಸಿವರೆಗೂ ಓದ್ಕೊಂಡಿದ್ದಾರೆ. ಎರಡು ಹೆಸರುಗಳಿಂದ ಜನಪ್ರಿಯತೆ. ಶ್ವೇತಾ ಅವರ ಹುಟ್ಟು ಹೆಸರು ಲಕ್ಷ್ಮಿ ಅಂತ. ಇನ್ನು ಇವರು ಸ್ಯಾಂಡಲ್ವುಡ್ನಲ್ಲಿ ಶ್ವೇತಾ ಅಂತಾನೆ ಫೇಮಸ್ ಆದ್ರು. ಇನ್ನು ತಮಿಳು ಚಿತ್ರರಂಗದಲ್ಲಿ ಅವರು ವಿನೋದಿನಿ ಎಂಬ ಹೆಸರಿನಿಂದ ಜನಪ್ರಿಯತೆ ಪಡ್ಕೊಂಡ್ರು. ಶ್ವೇತಾ ಅವರ ಮನೆಯವರು ಪ್ರೀತಿಯಿಂದ ಅವರನ್ನು ಮಿಂಟಾ ಅಂತ ಕರೀತಾರಂತೆ. ಚಿತ್ರರಂಗಕ್ಕೆ ಬಂದಿದ್ದು ಹೇಗೆ? ಬಾಲನಟಿಯಾಗಿ ತಮಿಳು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ವಿನೋದಿನಿ ಸ್ಯಾಂಡಲ್ವುಡ್ಗೆ ಬಂದಿದ್ದು cameraman P K H Das ಅವರ ಮೂಲಕ. ಚೈತ್ರದ ಪ್ರೇಮಾಂಜಲಿ ಸಿನಿಮಾಗಾಗಿ ಚಂದನವನ ಪ್ರವೇಶಿಸಿದ ಅವರಿಗೆ ಶ್ವೇತಾ ಅಂತ ಹೆಸರು ಇಟ್ಟಿದ್ದು ನಿರ್ದೇಶಕ ಎಸ್ ನಾರಾಯಣ್. ಇದಕ್ಕೂ ಮುನ್ನ ಕಾಲಿವುಡ್ನಲ್ಲಿ ವಿನೋದಿನಿ ಅಂತಾನೆ ಫೇಮಸ್ ಆಗಿದ್ರು. ಕನ್ನಡ ಸಿನಿಮಾಗಳು. ಚೈತ್ರದ ಪ್ರೇಮಾಂಜಲಿ ಮೂಲಕ ಚಂದನವನಕ್ಕೆ ಕಾಲಿಟ್ಟ ಈ ನಟಿ ನಂತರ ಕರ್ಪೂರದ ಗೊಂಬೆ, ಕೋಟಿಗೊಬ್ಬ, ಹೆತ್ತವರು, ಮುತ್ತಿನ ಅಳಿಯ, ಅಗ್ನಿಸಾಕ್ಷಿ, ಗೆಜ್ಜೆನಾದ, ಮಿನುಗುತಾರೆ, ಲಕ್ಷ್ಮಿ, ಮಹಾಲಕ್ಷ್ಮಿ ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ ಮಿಂಚಿದ್ದಾರೆ. ಲಕ್ಕಿ ಸ್ಟಾರ್. ಒಂದು ಕಾಲದಲ್ಲಿ ಇವರು ಬಹುಬೇಡಿಕೆಯ ನಟಿಯಾಗಿ ಮಿಂಚಿದ್ರು. ಶ್ವೇತಾ ನಟನೆಯ ಬಹುತೇಕ ಸಿನಿಮಾಗಳು ನೂರು ದಿನಗಳ ಕಾಲ ಪ್ರದರ್ಶನ ಕಂಡಿದ್ವು. ಹೀಗಾಗಿ ಅವರಿಗೆ ಕನ್ನಡ ಚಿತ್ರರಂಗದಲ್ಲಿ ಲಕ್ಕಿ ಸ್ಟಾರ್ ಎಂಬ ಹೆಸರು ಬಂತು. ಕ್ಲ್ಯಾಪ್ ಮಾಡಿದ್ದ ಶ್ವೇತಾ. ವಿಷ್ಣುವರ್ಧನ್ ಅಭಿನಯದ ಕೋಟಿಗೊಬ್ಬ ಚಿತ್ರದಲ್ಲಿ ವಿಷ್ಣುವರ್ಧನ್ ತಂಗಿಯಾಗಿ ಶ್ವೇತಾ ಅಭಿನಯಿಸಿದ್ರು. ಈ ಚಿತ್ರಕ್ಕೆ ಕ್ಲ್ಯಾಪ್ ಮಾಡಿದವರು ಇವರೇ. ನಿರ್ಮಾಪಕ ಸೂರಪ್ಪ ಬಾಬು, ನೀವು ಲಕ್ಕಿ ಸ್ಟಾರ್, ನೀವೇ ಕ್ಲ್ಯಾಪ್ ಮಾಡಿ ಅಂತ ಹೇಳಿದ್ರಂತೆ. ಮೈಸೂರು ಹುಡುಗನ ಜೊತೆ ಮದುವೆ. ಫೆಬ್ರವರಿ ಇಪ್ಪತ್ತೆರಡು ಎರಡ್ ಸಾವಿರದ ಒಂಬತ್ತರಲ್ಲಿ ಚೆನ್ನೈನ ದೇವಸ್ಥಾನದಲ್ಲಿ ಮೂವತ್ತೊಂದನೇ ವಯಸ್ಸಿಗೆ ಮದುವೆಯಾದ್ರು. ಇವರ ಗಂಡ ಶ್ರೀಧರ್ ಅಂತ ಮೈಸೂರಿನ ಶ್ರೀರಂಗಪಟ್ಟಣದ ಸಮೀಪವಿರುವ ರಾಮನಾಥಪುರದವರು. ಬಿಲ್ಡರ್ ಆಗಿರುವ ಶ್ರೀಧರ್ ಸಕ್ಸಸ್ಫುಲ್ ಉದ್ಯಮಿಯಾಗಿದ್ರು. ಈ ದಂಪತಿಗೆ ಇಬ್ಬರು ಮಕ್ಕಳು. ಮಗ ಲಲಿತ್ ಆತಿಥ್ಯ ಏಳನೇ ತರಗತಿ ಓದ್ತಾ ಇದ್ರೆ ಮಗಳು ವೇತಶ್ರೀ ಅಂತ.
ಇವರು ನಾಲ್ಕನೇ ತರಗತಿ ಓದ್ತಾ ಇದ್ದಾರೆ. ಇವರ ಸುಂದರ ಸಂಸಾರದಲ್ಲಿ ಒಮ್ಮೆ ಕಹಿ ಘಟನೆ ನಡೆದಿತ್ತು. ಶ್ವೇತಾ ಅವರ ಗಂಡ ಶ್ರೀಧರ್ಗೆ ಆಕ್ಸಿಡೆಂಟ್ ಆಗಿತ್ತು. ಬಹಳ ವರ್ಷಗಳ ಕಾಲ ವೀಲ್ ಚೇರ್ನಲ್ಲೇ ಇದ್ದರು. ಆಗ ಶ್ವೇತಾ ಪತಿಗೆ ಆಸರೆಯಾಗಿ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ತಾವೇ ಹೊತ್ತು ನಿಭಾಯಿಸಿದ್ದರು. ಈಗ ಅವರ ಪತಿ ಆರೋಗ್ಯವಾಗಿದ್ದು ಮುಂಚಿನ ತರಹ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಪತಿಯ ಸ್ಥಿತಿ ಕಂಡು ಸಹಾಯ ಬೇಕಾ, ಹಣ ಬೇಕಾ ಎಂದು ಅನೇಕರು ಕೇಳಿದ್ರಂತೆ. ಇನ್ನು ಇಷ್ಟು ಪ್ರೀತಿ ಇಟ್ಟುಕೊಂಡಿದ್ದಾರೆ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಎಂದು ಶ್ವೇತಾ ಹೇಳ್ಕೊಂಡಿದ್ದಾರೆ. ಅತ್ತೆಯ ಆ ಒಂದು ಮಾತಿನಿಂದ ಸಿನಿಮಾದಿಂದ ದೂರ. ಶ್ವೇತಾ ತನ್ನ ವೃತ್ತಿ ಬದುಕಿನ ಉತ್ತುಂಗದಲ್ಲಿರುವಾಗಲೇ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಅವರ ಸಾಂಸಾರಿಕ ಜೀವನ ಆರಂಭ ಆಗಿ ಸುಮಾರು ಹದಿನೈದು ವರ್ಷಗಳೇ ಆಗಿವೆ. ಮದುವೆಗೂ ಮುನ್ನ ಸಿನಿಮಾದಲ್ಲಿ ನಟಿಸುವುದನ್ನು ಬಿಡಬೇಕು ಅನ್ನೋದು ಅವರ ಅತ್ತೆಯ ಒಂದು ಷರತ್ತಾಗಿತ್ತಂತೆ. ಹಾಗಾಗಿ ಅಲ್ಲಿಂದ ಸಿನಿಮಾಗಳ ಕಡೆ ಮುಖ ಮಾಡುವುದಕ್ಕೆ ಹೋಗಿರಲಿಲ್ಲ. ಶ್ವೇತಾರ ಕನಸು ಹ್ಯಾಂಡ್ಮೇಡ್ ಪ್ರಾಡಕ್ಟ್ಸ್ಗಳನ್ನ ಇಟ್ಕೊಂಡು ಒಂದು ದೊಡ್ಡ ಶಾಪ್ ಓಪನ್ ಮಾಡ್ಕೊಬೇಕು ಎಂಬುದು ನಟಿ ಶ್ವೇತಾ ಅವರ ಬಹುದಿನದ ಕನಸಾಗಿದ್ಯಂತೆ. ಕಮ್ ಬ್ಯಾಕ್. ಸದ್ಯ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿ ಮೂಲಕ ನಟಿ ಶ್ವೇತಾ ಕನ್ನಡ ಕಿರುತೆರೆಗೆ ಕಾಲಿಟ್ಟಿದ್ದಾರೆ. ಈ ಸೀರಿಯಲ್ನಲ್ಲಿ ಲಕ್ಷ್ಮೀ ಪಾತ್ರದ ಮೂಲಕ ಸಾಕಷ್ಟು ಮೆಚ್ಚುಗೆ ಗಳಿಸಿದ್ದಾರೆ. ಟಿಆರ್ಪಿ ರೇಟಿಂಗ್ನಲ್ಲೂ ಈ ಧಾರಾವಾಹಿ ಮೊದಲನೇ ಸ್ಥಾನದಲ್ಲಿದೆ. ಫ್ರೆಂಡ್ಸ್, ಈ ಮಾಹಿತಿ ಯಾರಿಗೆಲ್ಲ ಇಷ್ಟವಾಗಿದೆಯೋ ದಯವಿಟ್ಟು ಕಮೆಂಟ್ಸ್ ಮಾಡುವ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.